5 ತಲೆಮಾರಿನ ಇತಿಹಾಸ ಇರ್ತಕ್ಕಂಥ ದೇವಸ್ಥಾನ. ಈ ಸುತ್ತಮುತ್ತಲು ಹಳೆ ಭಾಗಕ್ಕೆ ಈ ದೇವಸ್ಥಾನ ಮಸಾಣ ಚೌಡೇಶ್ವರಿ ಅಂತ ಹೇಳಿ ಪ್ರಸಿದ್ಧ.
ಹಲೋ ಫ್ರೆಂಡ್ಸ್, ನಮಸ್ತೆ. Welcome back to my channel Spoorthi Shine. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾವಿವತ್ತು ನಮ್ಮ ದಾವಣಗೆರೆಯ ಬೋಳಚಟ್ಟೆ ಚೌಡೇಶ್ವರಿ ದೇವಸ್ಥಾನಕ್ಕೆ ಬಂದೀವಿ. ಅಂದರೆ ಇದಕ್ಕೆ ಸ್ಮಶಾನ ಚೌಡಮ್ಮ ಅಂತಲೂ ಕರೀತಾರೆ. ಈ ಚೌಡೇಶ್ವರಿ ದೇವಿಯ ಇವತ್ತು ಕಳಸಾರೋಹಣ ಇದೆ. ಅಂದರೆ ಮಾರ್ಚ್ 11, 12ಕ್ಕೆ ಹಬ್ಬ ಬೀಳುತ್ತೆ. ಇವತ್ತು ಕಳಸಾರೋಹಣಕ್ಕೆ ಸಂಭ್ರಮದಿಂದ ಎಲ್ಲರೂ ರಾತ್ರಿಯಿಂದನೇ ರಂಗೋಲಿ ಹಾಕೋದಾಯ್ತು, ಲೈಟಿಂಗ್ಸ್, ಹೂವು ಎಲ್ಲ ಹುಡುಗರು ಎಷ್ಟು ಕೆಲಸ ಮಾಡ್ತಿದ್ದಾರೆ. ಬನ್ನಿ ಒಳಗಡೆ ಇವಾಗ ಕಳಸಗಳನ್ನೆಲ್ಲ ರೆಡಿ ಮಾಡಿ ಇಟ್ಟಿದ್ದಾರೆ. ಒಳಗಡೆ ಯಾವ ತರ ಮಾಡ್ತಾರೆ, ಎಷ್ಟು ಕಳಸಗಳನ್ನ ತಗೊಂಡ್ಬಂದಿದ್ದಾರೆ, ಹೋಮ ಪೂಜೆ ಎಲ್ಲ ಇದೆ, ನೋಡೋಣ.
ನಮ್ಮ ದಾವಣಗೆರೆ ಬೋಳಚಟ್ಟಿ ಚೌಡೇಶ್ವರಿ ಜಾತ್ರೆಯು ಸಹ ತುಂಬ ವಿಜೃಂಭಣೆಯಿಂದ ನಡೆಯುತ್ತೆ. ಈ ತಾಯಿಗೆ ಬೋಳಚಟ್ಟಿ ಚೌಡೇಶ್ವರಿ ಅಂತಲೂ ಕರೀತಾರೆ, ಸ್ಮಶಾನ ಚೌಡೇಶ್ವರಿ ಅಂತಲೂ ಕರೀತಾರೆ. ದುಗ್ಗಮ್ಮ ದೇವಿ ಜಾತ್ರೆ ಒಂದು ವರ್ಷ ಆದರೆ ತಾಯಿ ಚೌಡೇಶ್ವರಿ ದೇವಿ ಜಾತ್ರೆ ಇನ್ನೊಂದು ವರ್ಷ ನಡೆಯುತ್ತೆ. ಈ ಜಾತ್ರೆಗೆ ಎಡೆ ಜಾತ್ರಾ ಮಹೋತ್ಸವ ಅಂತಾನೂ ಕರೀತಾರೆ.
ನಮ್ಮ ಚೌಡೇಶ್ವರಿ ದೇವಿ ಜಾತ್ರೆಗೆ ಅದ್ದೂರಿ ಚಾಲನೆ ಇವತ್ತು. ತಾಯಿಯ ದೇಗುಲದ ಗೋಪುರಗಳಿಗೆ ಹೊಸದಾದ ಅಂದ್ರೆ 20 ಕಳಸಗಳನ್ನ ತಂದಿದ್ದಾರೆ. ಅವರುಗಳಾದ ಓಂಕಾರ ಸ್ವಾಮೀಜಿಗಳಿಂದ ಹೊಸದಾದ ಕಳಸಾರೋಹಣ ಇದೆ. ಹಾಗಾಗಿ ಇವತ್ತು ಹೋಮ ಪೂಜೆ ಎಲ್ಲ ನಡೀತಾ ಇದೆ. ಇವತ್ತು ಅದ್ದೂರಿ ಚಾಲನೆ ಅಂತಾನೆ ಹೇಳ್ಬೋದು ಹಬ್ಬಕ್ಕೆ.
ಮತ್ತೆ ಇದೇ ಭಾನುವಾರ ಅಂದ್ರೆ 9/3/2025 ದಶಮಿಗೆ ಚೌಡೇಶ್ವರಿ ದೇವಿಯ ಅಭಿಷೇಕ ಪೂಜೆ ಇರುತ್ತೆ. ಮತ್ತೆ ಇದೇ ದಿನ ರಾತ್ರಿ ಸಾರು ಹಾಕೋದಿರುತ್ತೆ. ಸಾರು ಅಂದ್ರೆ ಮನೆಗಳಲ್ಲಿ ರೊಟ್ಟಿ ಮಾಡೋ ಹಂಗಿರಲ್ಲ, ಅಂದ್ರೆ ಬುಧವಾರದವರೆಗೂ ರೊಟ್ಟಿ ಮಾಡೋ ಹಾಗಿರಲ್ಲ ಸಾರು ಹಾಕಿದ್ಮೇಲೆ. ನೆಕ್ಸ್ಟ್ ಡೇ ಅಂದ್ರೆ ಸೋಮವಾರ ಏಕಾದಶಿ ಇರುತ್ತೆ. ಅವತ್ತೆಲ್ಲ ಮುತ್ತೈದೆಯರು ಉಪವಾಸ ಇರ್ತಾರೆ ರಾತ್ರಿ 8 ಗಂಟೆವರೆಗೂ. ಮತ್ತೆ ಮಂಗಳವಾರ ತಾಯಿಗೆ ಪಂಚಾಮೃತ ಅಭಿಷೇಕ ಇರುತ್ತೆ, ತಾಯಿಗೆ ಉಡಿ ತುಂಬೋದಿರುತ್ತೆ. ಮತ್ತೆ ಅದೇ ದಿನ ಸಂಜೆ ತಾಯಿ ಸರ್ವ ಅಲಂಕೃತಳಾಗಿ ನಗರದ ರಾಜಬೀದಿಗಳಲ್ಲಿ ಭವ್ಯ ಮೆರವಣಿಗೆ ಹೊರಡ್ತಾಳೆ. ಇದನ್ನ ನೋಡೋಕೆ ಎರಡು ಕಣ್ಣು ಸಾಲದು, ಅಷ್ಟು ಚೆನ್ನಾಗಿರುತ್ತೆ ಈ ಜಾತ್ರೆ ನೋಡ್ಲಿಕ್ಕೆ. ಮತ್ತೆ ನೆಕ್ಸ್ಟ್ ಡೇ ಅಂದ್ರೆ ಬುಧವಾರ ಹರಕೆ ತೀರ್ಸೋದಿರುತ್ತೆ, ಅಂದ್ರೆ ಕುರಿ ಕೋಳಿ ಮಾಡೋದೆಲ್ಲ ಇರುತ್ತೆ. ಮತ್ತೆ ಮುಡುಪುಗಳನ್ನ ಒಪ್ಸೋದಿರುತ್ತೆ.
ಈ ಕ್ಷೇತ್ರದ ವಿಶೇಷತೆ ಪವಾಡಗಳು ತುಂಬಾ ಇದಾವೆ. ಈ ದೇವಸ್ಥಾನಕ್ಕೆ ಸುಮಾರು 2ನೇ ಶತಮಾನದ ಇತಿಹಾಸ ಐತೆ.
ಅಂದಿನಿಂದಲೂ ಭಕ್ತರ ಕಷ್ಟ ಕಾರ್ಪಣ್ಯಗಳನ್ನ ಬಗೆಹರಿಸ್ತಾ ಬಂದಿದ್ದಾಳೆ. ಚೌಡೇಶ್ವರಿ ದೇವಿಯ ಮಹಿಮೆ ಅಪಾರವಾದದ್ದು. ತಾಯಿಯ ದರ್ಶನಕ್ಕೆ ಸಾಧು ಸಂತರು ಬರ್ತಾರೆ, ಕಾಡು ಸಿದ್ಧರು ಸಹ ಬರ್ತಾರೆ, ಮಸಣ ಸಿದ್ಧರು ತಾಯಿಯ ಆಜ್ಞೆ ಪಡೆದು ಸಂಚಾರ ಮಾಡ್ತಾರೆ.
ಮತ್ತೆ ಕ್ಷೇತ್ರ ಪಾಲಕ ಅಂದ್ರೆ ಕ್ಷೇತ್ರ ರಕ್ಷಕ ಭೂತಪ್ಪ. ಈ ತಾಯಿಯ ಆಜ್ಞೆಯಂತೆ ತಾಯಿಯ ಭಕ್ತರ ಇಷ್ಟಾರ್ಥಗಳನ್ನ ಈಡೇರಿಸ್ತಾ ಪಕ್ಕದಲ್ಲೇ ಭೂತಪ್ಪನ ಗುಡಿನೂ ಸಹ ಇದೆ.
ಮತ್ತೆ ನಾವು ಭೂತಪ್ಪಗೆ ಏನೇ ಮಾಡಿದ್ರು, ಹಣ್ಣು ಕಾಯಿ ಕೋಳಿ ಕುರಿ ಏನೇ ಮಾಡಿದ್ರು ಮನೆಗೆ ಏನೂ ತಗೊಂಡು ಹೋಗಂಗಿಲ್ಲ, ಇಲ್ಲೇ ಮಾಡಬೇಕು. ಇಲ್ಲೇ ಭಕ್ತರಿಗೆ ಪ್ರಸಾದ ರೂಪದಲ್ಲಿ ಹಂಚಿ ಖಾಲಿ ಮಾಡ್ಕೊಂಡು ಹೋಗ್ಬೇಕು. ಇನ್ನು ಚೌಡೇಶ್ವರಿ ದೇವಿಗೆ ಹಣ್ಣು ಕಾಯಿ ಏನೇ ಮಾಡಿಸಿದ್ರು ತಗೊಂಡು ಹೋಗ್ಬೋದು, ಆದ್ರೆ ಭೂತಪ್ಪಗೆ ಮಾತ್ರ ಮಾಡಿಸಿದ್ದನ್ನ ಏನೂ ತಗೊಂಡು ಹೋಗಂಗಿಲ್ಲ. ಈ ತಾಯಿ ಹತ್ರ ಬಂದ್ರೆ ಯಾರೂ ಬರೀ ಕೈ ಹೋಗಂಗಿಲ್ಲ. ಯಾವುದೇ ಮಾಟ ಮಂತ್ರ ಇದ್ರೂ ತಾಯಿ ಮತ್ತೆ ಭೂತಪ್ಪನ ಸನ್ನಿಧಾನದಲ್ಲಿ ಬಂದು ಬೇಡ್ಕೊಂಡ್ರೆ ಎಲ್ಲ ಕರಗಿ ಹೋಗುತ್ತೆ. ಅದಕ್ಕೆ ಭೂತಪ್ಪನ ದೇವಾಲಯದಲ್ಲಿ ನಡೆಯುವಂತಹ ಹರಕೆಗಳೇ ಸಾಕ್ಷಿ. ಮತ್ತೆ ಈ ಭೂತಪ್ಪನ ಕಲ್ಲು ದೇವರುಗಳನ್ನು ಸಹ ಎತ್ತಿ ಕೇಳ್ತಾರೆ. ಯಾವುದೇ ಕೋರ್ಟು ಕೇಸು ಏನೇ ಇದ್ರೂ ಸಹ ಸರಿ ಹೋಗುತ್ತೆ ಅನ್ನೋದಾದ್ರೆ ಸಲೀಸಾಗಿ ಮೇಲೆ ಬರುತ್ತೆ, ಇಲ್ಲ ಅಂದ್ರೆ ಎತ್ತಕ್ಕಾಗಲ್ಲ, ಅಷ್ಟು ಪವಾಡ ಇದೆ.
ಇವಾಗ ಹಬ್ಬದ ಚಾಲನೆ ಅಂದ್ರೆ ಮೊದಲನೇದಾಗಿ ಕಳಸ ಪೂಜೆ ನಡೀತಾ ಇದೆ, ಹೋಮ ಪೂಜೆ ಇದೆ, ಮತ್ತೆ ಎಲ್ಲಾ ರೀತಿಯ ವಿಧಿ ವಿಧಾನಗಳಲ್ಲಿ ಪೂಜೆ ಹಬ್ಬ ನಿರ್ವಿಘ್ನವಾಗಿ ನಡಿಬೇಕು ಅಂತೇಳಿ ಎಲ್ಲ ಪಂಥ ಪಂಥ ಅಂತ ಹೇಳ್ಬೇಕು, ಏನ್ ಹೇಳ್ಬೇಕು ಗೊತ್ತಾಗ್ತಿಲ್ಲ. ಅಂದ್ರೆ ಎಲ್ಲಾ ಸ್ವಾಮಿಗಳು ಇಲ್ಲಿದ್ದಾರೆ. ಇದು ಅಮ್ಮನವರ ಶಕ್ತಿಪೀಠ. ಎಲ್ಲ ಫ್ರೀ ಆದ್ಮೇಲೆ ಇಲ್ಲಿ ದೇವಸ್ಥಾನದ ಮುಖ್ಯಸ್ಥರಲ್ಲಿ ಹಬ್ಬದ ಫುಲ್ ಡೀಟೇಲ್ಸ್ನ ಕೇಳಿ ತಿಳ್ಕೊಳ್ಳೋ ಪ್ರಯತ್ನ ಮಾಡೋಣ. ಇಲ್ಲಿ ಯಾವುದೇ ಬೇಡಿಕೆಗಳಾಗ್ಲಿ ಹರಕೆಗಳಾಗ್ಲಿ ಈಡೇರುತ್ತೆ. ಇಲ್ಲಿ ಹರಕೆ ಹೊತ್ತಿರೋರು ಇಲ್ಲಿ ಬಂದು ಅಡುಗೆ ಮಾಡ್ಕೊಳ್ಳಿಕ್ಕೆ ವಿಶಾಲವಾದಂಥ ಆವರಣ ಐತೆ. ಇಲ್ಲಿ ರಾತ್ರಿ ಉಳ್ಕೊಳ್ಳೋ ಹಂಗಿರಲ್ಲ. ಆದಷ್ಟು ಬೇಗ ಹಗಲು ಟೈಮಲ್ಲೇ ನಾವು ಬೇಗ ಬೇಗ ಮುಗಿಸ್ಕೋಬೇಕು. ಯಾಕಂದ್ರೆ ಇಲ್ಲಿ ಕಾಡು ಸಿದ್ಧರು ಬರ್ಬೋದು, ಸಾಧು ಸಂತರೆಲ್ಲ ಬರ್ತಿರ್ತಾರೆ. ಹಾಗಾಗಿ ಇಲ್ಲಿ ಉಳ್ಕೊಳ್ಳಂಗಿರಲ್ಲ. ಇಲ್ಲಿ ಉಳಿದಿದ್ದು ಯಾವುದೇ ಪದಾರ್ಥನೂ ಸಹ ಮನೆಗೆ ತಗೊಂಡು ಹೋಗಂಗಿಲ್ಲ. ಹಾಗಾಗಿ ನಿಮ್ಮ ಅನುಕೂಲಕ್ಕೆ ತಕ್ಕ ಹಾಗೆ, ಅಂದ್ರೆ ಇದೇ ಊರರಾದ್ರೆ ಸ್ವಲ್ಪ ಲೇಟ್ ಆದ್ರೂ ಪರವಾಗಿಲ್ಲ, ಎಲ್ಲ ಮುಗಿಸ್ಕೊಂಡು ಹೋಗ್ತೀವಿ ಅನ್ನೋರು ಹಂಗೂ ಮಾಡ್ತಾರೆ. ಇಲ್ಲ ಬೇರೆ ಊರರಾದ್ರೆ ಆದಷ್ಟು ಬೇಗ ಬಂದು ನಿಮ್ದೆಲ್ಲ ಮುಗಿಸ್ಕೋಬಹುದು.
ಸರ್ವೇ ಸಪ್ತದ್ವೀಪವಸುಂದರ ಮಂಗಳೇ ತ್ವಯೋಸ್ಮಾಂ ಋಣಾತ್ವಂ ಸಾಂ ಸಂ ಸರ್ವತೋ ಜಯಮಂಗಲಂ ಜಯ ನಮಃ ಪಾರ್ವತಿ.
ಫ್ರೆಂಡ್ಸ್, ನೋಡ್ತಾ ಇದ್ದೀರಾ, ಎಲ್ಲ ಕಳಸಗಳನ್ನ ಮೂರು ಸುತ್ತು ದೇವಸ್ಥಾನ ಸುತ್ತ ಪ್ರದಕ್ಷಿಣೆ ಹಾಕಿ ಗೋಪುರಗಳಿಗೆ ಕಳಸಾರೋಹಣ ಮಾಡ್ತಾ ಇದ್ದಾರೆ. ಇದು ಮೇನ್ ಆರ್ಚು. ಇಲ್ಲಿ ಎದುರುಗಡೆನೆ ರುದ್ರಭೂಮಿ ಇರೋದು. ಹಾಗಾಗಿ ಇದಕ್ಕೆ ಸ್ಮಶಾನ ಚೌಡಮ್ಮ ಅಂತ ಹೇಳಿ ಕರೀತಾರೆ. ಕೇಸರಿ ಫ್ಲಾಗ್ ಜೊತೆ ಹೊಸ ಕಳಸ ಗೋಪುರಗಳ ನೋಡಕ್ಕೆ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಲ್ಲ.
ಇವಾಗಂತೂ ಅಂದ್ರೆ ಹಬ್ಬದಲ್ಲಿ ನೋಡ್ಬೇಕು ದೇವಸ್ಥಾನ, ಎಲ್ಲಿ ನೋಡಿದ್ರು ಜನ ಅಷ್ಟು ರಶ್ ಇರ್ತತೆ. ಮತ್ತೆ ನಮ್ಮ ಹೋಟ್ಲ್ ಹತ್ರ ಆಚೆ ಐತಲ್ವಾ, ಅಲ್ಲಂತೂ ಅಲ್ಲಿಂದನೂ ಲೈಟಿಂಗ್ಸ್ ಹಾಕಿರ್ತಾರೆ. ನೋಡಕ್ ಒಂಥರ ಮಧುವಣಗಿತ್ತಿ ಅಂತ ಹೇಳ್ತಾರಲ್ವಾ, ಅಷ್ಟು ಚೆನ್ನಾಗಿ ಕಾಣ್ತಾ ಇರ್ತೈತೆ ದೇವಸ್ಥಾನ. ಆಲ್ಮೋಸ್ಟ್ ಈ ಹಬ್ಬನ ಹಳೆ ದಾವಣಗೆರೆಯಲ್ಲಿ ನಾವೆಲ್ಲರೂ ಸಂಭ್ರಮದಿಂದ ಮಾಡ್ತೀವಿ. ಅದರಲ್ಲಿ ನಮಗೆ ದುಗ್ಗನ ಹಬ್ಬ ಮತ್ತೆ ಚೋಳನ ಹಬ್ಬ ತುಂಬಾ ಜೋರೂನು ಸಹ ಇರುತ್ತೆ, ತುಂಬಾ ಸ್ಪೆಷಲ್ ಅಂತಾನೂ ಹೇಳ್ಬೋದು. ಎರಡು ಹಬ್ಬನೂ ಅಷ್ಟೇ ಸಂಭ್ರಮದಿಂದ ಖುಷಿಯಾಗಿ ನಾವು ಮಾಡೋ ಹಬ್ಬ ಅಂತಂದ್ರೆ ಇವೆರಡೂ ಸ್ವಲ್ಪ ದೊಡ್ಡ ಜಾತ್ರೆಗಳೇ ನಮ್ಮ ದಾವಣಗೆರೆಯಲ್ಲಿ. ಫ್ರೆಂಡ್ಸ್ ನೋಡ್ತಾ ಇದ್ದೀರಾ, ಇವಾಗ ರಶ್ ಸ್ವಲ್ಪ ಕಡಿಮೆ ಆಗೈತೆ. ಇವಾಗ ಹೋಮ ಎಲ್ಲ ಮಾಡಿಸಿದ್ರಲ್ಲ, ಅಲ್ಲಿ ಪೂಜೆ ಮಾಡ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ. ಮತ್ತೆ ಪ್ರಸಾದ ವ್ಯವಸ್ಥೆನೇ ಇತ್ತು, ಗೋಧಿ ಪಾಯಸ ಅನ್ನ ಸಾಂಬಾರು ಮಾಡಿಸಿದ್ರು, ಚೆನ್ನಾಗಿತ್ತು.
ಈ ಕಾಲದಲ್ಲಿ ಕಾಪಾಡ್ತು. ಹಾಗೆ ನಾವು ಸಹ ಇರುವಷ್ಟು ಕಾಲ ಧರ್ಮದಲ್ಲಿ.
ಫ್ರೆಂಡ್ಸ್, ನಾವು ಇವಾಗ ಚೌಡೇಶ್ವರಿ ದೇವಸ್ಥಾನದಲ್ಲಿದ್ದೀವಿ. ಇಲ್ಲಿ ಕಳಸಾರೋಹಣ ಅದ್ದೂರಿಯಾಗಿ ನಡೀತಿ ಇವತ್ತು. ಬನ್ನಿ, ಇಲ್ಲಿ ಯಜಮಾನ್ರಿದ್ದಾರೆ, ಅವ್ರನ್ನೆಲ್ಲ ಕೇಳೋಣ ಇವತ್ತು ಏನೇನು ಕಾರ್ಯಕ್ರಮಗಳನ್ನೆಲ್ಲ ಮಾಡಿದ್ರು. ಇವತ್ತು ನಿಮ್ಮ ಪರಿಚಯ ಮಾಡ್ಕೊಡ್ರಿ, ದೇವಸ್ಥಾನದ ಬಗ್ಗೆ ಎಲ್ಲ ಡೀಟೇಲ್ಸ್ ಸ್ವಲ್ಪ ಹೇಳ್ರಿ. ಇವತ್ತು ಕಳಸಾರೋಹಣ ಎಲ್ಲ ಮಾಡಿದ್ರಿ.
ಸಂತೋಷ್ ಕುಮಾರ್ ಅಂತ ಹೇಳಿ ನಾನು ಈ ದೇವಸ್ಥಾನದ ಕಾರ್ಯದರ್ಶಿ. ಮತ್ತು ಈ ಬೋಳಚಟ್ಟಿ ಚೌಡೇಶ್ವರಿ ದೇವಿ ಮತ್ತು ಕಾಲ ಭೈರವ ದೇವಸ್ಥಾನಕ್ಕೆ ಸಂಬಂಧಪಟ್ಟಂತೆ 5 ತಲೆಮಾರಿನ ಇತಿಹಾಸ ಇರ್ತಕ್ಕಂಥ ದೇವಸ್ಥಾನ. ಈ ಸುತ್ತಮುತ್ತಲು ಹಳೆ ಭಾಗಕ್ಕೆ ಈ ದೇವಸ್ಥಾನ ಮಸಾನ್ ಚೌಡೇಶ್ವರಿ ಅಂತ ಹೇಳಿ ಪ್ರಸಿದ್ಧ. ಇಲ್ಲಿ ವಿಶೇಷವಾಗಿ ಕುರಿ, ಕೋಳಿ, ಕೆಲವೊಂದು ಈ ಥರ ಹರಕೆ ಅವರಾಗಿ ಕೇಳಿಕೆ ಬೇಡಿಕೆ ಈಡೇರಿದ ಮೇಲೆ ಮಾಡ್ತಾರೆ. ಮತ್ತು ಪ್ರತಿ 2 ವರ್ಷಕ್ಕೊಮ್ಮೆ ಅದ್ದೂರಿಯಾಗಿ ಜಾತ್ರೆ ಮಾಡ್ತೇವೆ ನಾವು. ಈ ವರ್ಷನೂ ಜಾತ್ರೆ ಇದೆ, ಮಾರ್ಚ್ 11, 12ಕ್ಕೆ ಜಾತ್ರೆ ಇದೆ.
ಇವಾಗ ದುರ್ಗಮ್ಮನ ದೇವಸ್ಥಾನಕ್ಕೂ ಮತ್ತೆ ಇದಕ್ಕೂ ಒಂದೊಂದು ವರ್ಷ ಡಿಫ್ರೆನ್ಸ್ ಇದೆ.
ದುಗ್ಗಮ್ಮನ ದೇವತರ ಅದೊಂದು ವರ್ಷ ಇದೊಂದು ವರ್ಷ ಅಂತೇಳಿ ಮಾಡ್ತೇವೆ. ಇದು ಇತ್ತಿತ್ತಾಗ ಇನ್ನು ಅದ್ದೂರಿಯಾಗಿ ಮಾಡ್ತಾ ಇದ್ದೇವೆ. ಇತ್ತಿತ್ತ ಮತ್ತೆ ಈ ವರ್ಷ ಕಳಸಾರೋಹಣ ಅಂತ ವಿಶೇಷ ಅಂತ ಇಟ್ಕೊಂಡಿದ್ವಿ ಇವತ್ತು.
ಈ ವರ್ಷದ ಮೊದಲ
ಈ ವರ್ಷ ಈ ಮೊದಲನೇ ವರ್ಷದೊಳಗೆ ಕಳಸಾರೋಹಣ ಅಂತ ಮಾಡಿದ್ವಿ. ಮತ್ತು ವಿಶೇಷವಾಗಿ ಸ್ವಾಮಿಗಳನ್ನೆಲ್ಲ ಕರೆಸಿದ್ವಿ. ಓಂಕಾರ ಮಹಾಸ್ವಾಮಿಗಳು ಪುರವರ್ಗ ಹಿರೇಮಠ ಕ್ಷೇತ್ರ ಅವರುಗಳು ಸ್ವಾಮಿಯರು ಬಂದಿದ್ರು. ಮತ್ತು ಸದ್ಗುರು ಶಿವಯೋಗಿ ಹಾಲ್ ಸ್ವಾಮಿಗಳು ಬೃಹನ್ಮಠ ಜಂಗಮ ಕ್ಷೇತ್ರ ನಿಚೋನಹಳ್ಳಿ ಸ್ವಾಮಿಯರು ಬಂದರು. ಮತ್ತು ಅದಡಿ ಸ್ವಾಮಿಯರು ಅಂತ ಹೇಳಿ ಬಂದಿದ್ರು. ಬ್ರಾಹ್ಮಣ ಉಡುಪಿಯಿಂದ ಬ್ರಾಹ್ಮಣರು ಕರೆಸಿದ್ವಿ. ಈ ವೈಷ್ಣವ ಪದ್ಧತಿ, ಶೈವ ಪದ್ಧತಿ, ಈ ನಮ್ಮ ದೇವಿ ಸಾರ್ವಜನಿಕವಾಗಿರೋದ್ರಿಂದ ಕೆಲವಾರು ಪದ್ಧತಿಗಳು ಎಲ್ಲ ಜಾತಿ ಸಂಬಂಧಪಟ್ಟಂಗೆ ಇರಬೇಕು. ಹಾಗಾಗಿ ಸ್ವಾಮಿಗಳು ಮತ್ತು ಇಲ್ಲರ ಸಾರ್ವಜನಿಕ ಊಟ ಎಲ್ಲ ವಿಧಿವಿಧಾನ ಮತ್ತು ಹೆಚ್ಚಿನದಾಗಿ ನಿಮ್ಮಂಥ ಹಿರಿಯರು ಕೇಳ್ಕೊಂಡೆ ಮಾಡ್ತೇವೆ.
ಎಲ್ಲ ಮನೆಗೆ ಹೋಗ್ಬೇಕು.
ಬೆಳಿಗ್ಗೆ ಪಲ್ಲಕ್ಕಿ ಉತ್ಸವ ಇತ್ತು, ಹೋಮ, ಅಮ್ಮನವರಿಗೆ ಅಭಿಷೇಕ, ಕುಂಕುಮಾರ್ಚನೆ ಎಲ್ಲ ಶಾಸ್ತ್ರ ಪ್ರಕಾರ ನೆರವೇರಿಸಿದ್ವಿ. ಚೆನ್ನಾಗಿ ನಡೀತು ಎಲ್ಲ ಕಾರ್ಯಕ್ರಮ. ಮತ್ತು ಎಲ್ಲ ಜನಗಳ ಸಹಕಾರ, ಸಮಿತಿಯ ಸಹಕಾರ, ಹಿರಿಯರ ಸಹಕಾರ, ಪ್ರತಿಯೊಬ್ಬರ ಸಹಕಾರದಿಂದ ಈ ಕಾರ್ಯಕ್ರಮ ನಡೀತದೆ ಅಂತ ಹೇಳಕ್ ಇಷ್ಟಪಡ್ತೇವೆ. ಮತ್ತು ಫಸ್ಟ್ ಅಂದ್ರಮ್ಮ ಅಂತ ಮಾಡ್ತೇವೆ, ಅಲ್ಲಿಂದ 8 ದಿವಸ ಬಿಟ್ಟು ಡಬ್ಬಿಗಡಿಗೆ ಅಂತ ಹೊಂಡಿಸ್ತೇವೆ. ಅಲ್ಲಿಂದ ಪೂಜೆ ಕಾರ್ಯಕ್ರಮ 9ನೇ ತಾರೀಕು ಮಾರ್ಚ್ 9ಕ್ಕೆ ಕೋಣನ ಮೆರವಣಿಗೆ ಮುಖಾಂತರ ಸಾರಕ ಅಂತ ಹೇಳಿ ಒಂದು ಪದ್ಧತಿ. ಆಮೇಲೆ ಕಡೆಗೆ 10ನೇ ತಾರೀಕು ಸೋಮವಾರ ಉಡಿ ಒಂದತ್ತಿನ ಶಾಸ್ತ್ರ ಅಂತ ಮಾಡ್ತೇವೆ. ಮಂಗಳವಾರ ಉಡಿ ತುಂಬ ಶಾಸ್ತ್ರ, ಮತ್ತೆ ಬುಧವಾರ ಹರಕೆ, ಅವರು ದೀಡ್ ನಮಸ್ಕಾರ ಇವನ್ನೆಲ್ಲ ಮಾಡ್ತೇವೆ. ಗುರುವಾರನೂ ಅದು ಕಂಟಿನ್ಯೂ ಇರುತ್ತೆ.
ಅಂದ್ರೆ ಮಾರ್ಚ್ 9ರಿಂದ ಹಬ್ಬ ಸ್ಟಾರ್ಟ್ ಆಗುತ್ತೆ ಅಂತ.
ಮಾರ್ಚ್ 9ರಂದು ಸ್ಟಾರ್ಟ್ ಆಗುತ್ತೆ. ಅಲ್ಲಿಂದ ಸ್ಟಾರ್ಟ್ ಆಗಿ 10, 11, 12, 14ವರೆಗೂ ಕಂಟಿನ್ಯೂ ಇರುತ್ತೆ.
ಜಾತ್ರೆ ಎಷ್ಟು ದಿನ ಇರುತ್ತೆ?
ಒಂದು ವಾರ ಅಷ್ಟೇ.
ತುಂಬಾ ಚೆನ್ನಾಗಿ ಹೇಳಿದ್ರಿ ಹಬ್ಬದ ಬಗ್ಗೆ. ನೆಕ್ಸ್ಟ್ ಯಾವಾಗಿದೆ ಹಬ್ಬ ಏನೆಲ್ಲ ಅಪ್ಡೇಟ್ಸ್ ಎಲ್ಲ ಹೇಳಿದ್ರಿ ನಮ್ಗೆ. ತುಂಬಾ thank you ನಿಮ್ಗೆಲ್ಲರಿಗೂ.